ದಸರಾ ಹಬ್ಬದ ಪ್ರಯುಕ್ತ ಸೆಪ್ಟೆಂಬರ್ ಮೂವತ್ತರಂದು ಜಾನಪದ ನೃತ್ಯ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗುಲ್ಬರ್ಗಾ ಡ್ಯಾನ್ಸ್ ಸಂಘದ ಅಧ್ಯಕ್ಷ ಅಕ್ಷಯ್ ಅಂಕಪ್ಪ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗುಲ್ಬರ್ಗಾ ಡ್ಯಾನ್ಸ್ ಸಂಘ ಕಲಬುರಗಿ ವತಿಯಿಂದ ಧ್ವಂಸ ಚಲನಚಿತ್ರ ನಿರ್ಮಾಪಕರಾದ ಅಮರೇಶ್ ಪಾಟೀಲ್ ಅರ್ಪಿಸುವ ದಸರಾ ಹಬ್ಬದ ಪ್ರಯುಕ್ತ ಜಾನಪದ ನೃತ್ಯ ಸಂಭ್ರಮ ಕಾರ್ಯಕ್ರಮವನ್ನು ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಸೆಪ್ಟೆಂಬರ್ ಮೂವತ್ತರಂದು ಮಂಗಳವಾರ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಈ ಒಂದು ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮನಿ ಪ್ರ ಸ್ವರೂಪಿ ಗುರುನಾಥ ಮಹಾಸ್ವಾಮಿಗಳು, ವೇದಮೂರ್ತಿ ಶ್ರೀ ಮಹೇಶ್ವರ ಶಾಸ್ತ್ರಿಗಳು ಪಂಚಕಂತಮಠ್ ಆಗಮಿಸಲಿದ್ದು, ಇನ್ನು ಉದ್ಘಾಟಕರಾಗಿ ಶಾಸಕ ಅಲ್ಲಮಪ್ರಭು ಪಾಟೀಲ್ ಆಗಮಿಸಲಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾದ ಜಗದೇವ್ ಗುತ್ತೇದಾರ್ ಕಾಳಗಿ, ಡಾಕ್ಟರ್ ಸುರೇಶ್ ಎಲ್ ಶರ್ಮಾ, ಸಹಾಯಕ ಪೊಲೀಸ್ ಆಯುಕ್ತರಾದ ಡಿಜಿ ರಾಜಣ್ಣ, ಕಾಂಗ್ರೆಸ್ ಮುಖಂಡ ನೀಲಕಂಠರಾವ್ ಮುಲ್ಗಿ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ ಎಂದರು.
ದಸರಾದಲ್ಲಿ ಸ್ಪೆಷಲ್ ಏನು ನಡೀತಿದೆ ಅಂದರೆ ಗರ್ಭ ದಾಂಡಿಯಾ ಎಲ್ಲ ಕಡೆ ಮಾಡ್ತಿದ್ದಾರೆ. ಎಲ್ಲರೂ ಹಬ್ಬ ಹುಣ್ಣಿಮೆ ಅನ್ನೋದು ಎಲ್ಲರೂ ಮರ್ತಿದ್ದಾರೆ. ಖಾಲಿ ಡಿ ಜೆದಾಗ ಎಲ್ಲರೂ ಓಡ್ತಿದ್ದಾರೆ ಆ ಕಡೆ. ನಾವೇನು ಮಾಡಿದೆವು ರಂಗಮಂದಿರ ಕಾರ್ಯಕ್ರಮದಲ್ಲಿ ವಿಷಯ ಏನಂತಂದರೆ, ನಮ್ಮ ಸಂಸ್ಕೃತಿದು ಕನ್ನಡ ನಾಡು ನುಡಿಗಳು, ಭರತನಾಟ್ಯಮ, ಡೊಳ್ಳು ಕುಣಿತ ಮತ್ತು ಹಲಗೆ ಕುಣಿತ ಮತ್ತು ಸಾಮಾಜಿಕ ನೃತ್ಯ ಹಾಗೂ ಅದ್ರ ಸಂಗಟ ದೇವಿಯ ಗರ್ಭ ದೇವಿ ನೃತ್ಯಗಳು ಎಲ್ಲ ಏರ್ಪಡಿಸಿದ್ದೇವೆ ನಾವು. ಅದಕ್ಕೆ ಏನಂತಂದರೆ ವಿಷಯ ಮತ್ತೊಮ್ಮೆ ಹೇಳ್ಬೇಕಂದ್ರೆ, ಗುಲ್ಬರ್ಗಾಗ ನಮ್ಮ ಕಲೆಯನ್ನು ಉಳಿಸಿ ಕಲೆಯನ್ನು ಬೆಳೆಸಿ, ಯಾಕಂದ್ರೆ ಪ್ರತಿಯೊಂದಕ್ಕೂ ಭೀ ಅದಕ್ಕೆ ನಮ್ಮದು ಕರ್ನಾಟಕ ಕಲ್ಚರ್ ಫಾಲೋ ಮಾಡಿರಿ ಅಂತಕೇಸಿ ನಿಮ್ಮ ಪತ್ರಿಕಾ ಮೋಹನ್ ಮುಖಾಂತರ ನಾ ಎಲ್ಲರಿಗೆ ತಿಳಿಸ್ತಿದ್ದೀನಿ ಕಲಬುರಗಿ ಜಿಲ್ಲೆಯಲ್ಲಿ. ಯಾಕಂದರೆ ಭಾಳ ವರ್ಷ ಸುಮಾರು ವರ್ಷಲಿಂದ ನೋಡ್ತಿದ್ದೆವು ಗರ್ಭ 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 ಎಲ್ಲಿ ಬೇಕಲ್ಲ ಒಬ್ಬೊಬ್ಬರು ಒಂಬತ್ತು ಒಂಬತ್ತು ದಿವಸ ಅವ್ರು ವೈಯಕ್ತಿಕ ಅವ್ರು ಏನೇ ಮಾಡ್ಕೊಂಬಲಕ್ಕೆ ಅವ್ರಿಗಿದ್ದಿಲ್ಲ. ನಾವೊಂದು ಕಲಾವಿದರು, ತಮ್ಗೆಲ್ಲರಿಗೂ ಗೊತ್ತದೆ, ಮೂವತ್ತು ಮೂವತ್ತೈದು ವರ್ಷಲಿಂದ ಇಲ್ಲಿ ಕಲಾ ಫೀಲ್ಡ್ನಲ್ಲಿ ಕಲಾ ನೆಲೆಯ ಜ ಸೊಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಮಾಡ್ತಿದ್ದೀವಿ ನಾವು. ಮತ್ತು ಅದ್ದೂರಿಯಾಗಿ ನಾವು ಜರ ಮೆರವಣಿಗೆ ಮಾಡೋರಿದ್ದೇವೆ ನಾವು. ಯಾಕಂದ್ರೆ ಕನ್ನಡ ಧ್ವಜ ಹಿಡಿದು ಮಳೆ ಕಾರಣ ಅದು ಜರ ರಂಗಮಂದಿರ ಪರ್ಮಿಷನ್ ಕಾರಣ ಸಲಕ್ಕಾಗಿ ನಮ್ಗೆ ಅದು ಹಿಂದುಳಿತು. ನಮ್ಗೆ ತಾವೆಲ್ಲರದು ಆಶೀರ್ವಾದ ಬೇಕು. ತಾವು ಭೀ ನಮ್ಮ ಪತ್ರಿಕಾದಲ್ಲಿ ನಮ್ಮ ಕಲ್ಚರ್ ಫಾಲೋ ಮಾಡಿರಿ, ನಮ್ಮ ಕಲಾ ನೆಲ ಜಲ ಇದು ಮಾಡಿರಿ ಮಾಡಿರಿ ಅದು ಭೀ ಅದ್ರ ಜೊತೆ ಕನ್ನಡ ಹಾಡ ಮಾಡಿರಿ, ಭರತನಾಟ್ಯ ಮಾಡಿಸ್ರಿ, ಡೊಳ್ಳು ಕುಣಿತ ಮಾಡಿಸ್ರಿ, ಒನ್ಲಿ ಡಿ ಜೆ ಹಿಂದೆ ಬೆಂತಿಕ್ಬೇಡ್ರಿ ಅಂತಗೇಸಿ ಅವ್ರು ಮಾಡೋರಿಗೆ ನಾ ಏನು ಮಾಡಬೇಡ ಅಂತ ಹೇಳತ್ತಿಲ್ಲ. ಅವ್ರಿಗೆ ವರ್ಷಕ್ಕೊಮ್ಮೆ ಸಿಗ್ತದ್ರೆ ಅವ್ರಿಗೆ ಮಾಡೋರಿಗೆ ಎಲ್ಲರಿಗೆ ಅವರಿಗೆ. ಅಂದ್ರೆ ನಮ್ಮದು ಕರ್ನಾಟಕ ಕಲ್ಚರ್ ಫಾಲೋ ಮಾಡ್ಬೇಕಂತ ನಾವು ಚಲನಚಿತ್ರ ಧ್ವಂಸದವರು, ಗುಲ್ಬರ್ಗ ಡ್ಯಾನ್ಸ್ ಸಂಘದವರು ಕೂಡಿ ಈ ಕಾರ್ಯಕ್ರಮ ನಾಳೆಗೆ ಆಯೋಜನೆ ಮಾಡಿದ್ದೀವಿ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ. ತಾವೆಲ್ಲರೂ ತಾವು ಭೀ ಪತ್ರಿಕಾದವ್ರು ಬಂದಿಗೆಸಿ ನಮ್ಗೆ ಆಶೀರ್ವಾದ ಮಾಡಬೇಕಂತ ನಿಮ್ಗೆಲ್ಲರಿಗೂ ಕೇಳ್ಕೊತೀನಿ. ಹಾಗೂ ಈ ಈ ಕಾರ್ಯಕ್ರಮಕ್ಕೆ ಚಲನಚಿತ್ರ ಭೀಮಾ ಭೀಮಾ ಪಿಕ್ಚರ್ದಲ್ಲಿ ನಟಿಸಿದಂಥ, ದುನಿಯಾ ಪಿಕ್ಚರ್ದಲ್ಲಿ ನಟಿಸಿದಂಥ ಎಲ್ಲ ಆ್ಯಕ್ಟರ್ಗಳು ಹೊಂಟಿದ್ದಾರೆ. ಹಾಗೂ ಕೃಷ್ಣ ಕಾಳು ಅಣ್ಣವ್ರು ಹೊಂಟಿದ್ದಾರೆ. ಹಾಗೂ ಮತ್ತು ಯಾಶ್ವಿಲ್ ಕ್ರ್ಯಾಶ್ ಮೇಡಮ್ ಅವ್ರು ಭೀ ಹೊಂಟಿದ್ದಾರೆ. ಹಾಗೂ ಜಾಲಿ ಜಾಲಿ ಅಂತಗೇಸಿ ಅವ್ರ ಮಲ್ಲಣ್ಣ ಸರ್ ಅವರು ತುಂಬ ಫೇಮಸ್ ಇದ್ದಾರೆ ಈಗ ಕಲ ಇದು ಪಿಕ್ಚರ್ದಲ್ಲಿ, ಅವರು ಕಾಮಿಡಿ ಆ್ಯಕ್ಟರ್ದಲ್ಲಿ ಅವ್ರು ಭೀ ಹೊಂಟಿದ್ದಾರೆ.
ಇಲ್ಲಿ ಯಾವುದು ನಾವು ಟಿಕೆಟ್ ಇಟ್ಟಿಲ್ಲ ಸರ್. ಎಲ್ಲ ಕಡೆ ಟಿಕೆಟ್ ಅದ ಸರ್. ನಾವು ಖಾಲಿ ವಿ ಐ ಪಿ ಪಾಸ್ ಕೊಡ್ಲತ್ತೀವಿ ಸರ್. ತಮ್ಮ ಬೇಕಾದ್ರೆ ತಗೋರಿ ಸರ್. ತಾವು ಫ್ಯಾಮ್ಲಿ ಪ್ರೋಗ್ರಾಮ್ ಅದ ರೀ. ನಾವು ಯಾಕಂದ್ರೆ ತೆಳಗೆ ರಂಗ ಮಂದಿರ ತೆಳಗೆ ನಾವು ಒನ್ಲಿ ಲೇಡೀಸ್ ಕೊಡ್ಲತ್ತೀವಿ. ಜೆಂಟ್ಸ್ ಬಂದವ್ರಿಗೆ ಇಲ್ಲಿ ಮ್ಯಾಗ ಬಾಲ್ಕನಿಂದ ಕೂಡ್ಸ್ಲತ್ತೀವಿ. ತೆಳಗೆ ಅಲೋನೇ ಇಲ್ಲ ರೀ ಒಟ್ಟು ಲೇಡೀಸ್ ಬಿಟ್ಟಿಗೆ ಯಾರಿಗೆ ಭೀ. ಹಾಂ, ಟಿಕೆಟ್ ಪಿಕೆಟ್ ನಾವು ಏನೂ ಇಟ್ಟಿಲ್ಲ ರೀ. ಪೈಲೆ ಭೀ ಇಟ್ಟಿಲ್ಲ ರೀ, ಇನ್ನು ಭೀ ಇಡ್ಲಿಕ್ಕೆ ಹೋಗಲ್ಲ ರೀ ನಾವು ಮುಂದೆ ಭೀ. ಯಾಕಂದ್ರೆ ನಮ್ಗೆ ನಮ್ಮ ಸಂಸ್ಕೃತಿ ಬೆಳೆಸ್ತದಾರ, ನಮ್ಗೆ ನಮ್ಮ ಕಲೆ ಬೆಳೆಸ್ತದಾರ ರೀ. ಈಗ ಏನು ಇಲ್ದಾರ ಒಬ್ಬೊಬ್ರು ಗರ್ಭದಾಗ ದುನ್ನೇದು ಇದು ಮಾಡ್ಲತ್ತಾರ. ಅವ್ರು ವೈಯಕ್ತಿಕ ಅವ್ರು ಏನೇಕ್ ಮಾಡ್ಕೊಂಬಲ್ಯಾಕ್ರಿ. ಯಾಕಂದ್ರೆ ನಾವು ಭೀ ಒಂದು ಗರ್ಭ ಜೊತೆ ನಮ್ಮ ಸಂಸ್ಕೃತಿ ಭೀ ತೋರಿಸ್ಬೇಕು ವೇದಿಕೆ ಮ್ಯಾಗ ಅಂತ ಕೇಸಿ ನಾವು ಒಂದು ಕಾರ್ಯಕ್ರಮ.
Kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.